ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಂಕ್ಷಿಪ್ತ ಶ್ಲೋಕಾರ್ಥ ಸಹಿತ ಅರವತ್ತೊಂದರಿಂದ ಎಪ್ಪತ್ತರವರೆಗಿನ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ಸೌನಾಸ ವಂಶ ಸ್ತುಹಿನಗಿರಿವಂಶ ಧ್ವಜಪಟಿ ತ್ವದೀಯೋ ನಿದೀಯೋ ಫಲತು ಫಲಮಸ್ಮಾಕಮುಚಿತಂ ವಹತ್ಯಂತರ್ಮುಕ್ತಾಃ ಶಿಶಿರಕರನಿಶ್ವಾಸಗಲಿತಂ ಸಮೃದ್ಧ್ಯಾ ಯತ್ತಾಸಾಂ ಬಹಿರಪಿ ಚ ಮುಕ್ತಾ ಮಣಿಧರ.
ಹಿಮವಂತನ ವಂಶಕ್ಕೆ ಪತಾಕೆಯಂತೆ ಕಂಗೊಳಿಸುವವಳೇ, ನಿನ್ನ ಮೂಗೆಂಬ ಬಿದಿರು ನಮ್ಮ ಇಷ್ಟಾರ್ಥವನ್ನು ಶೀಘ್ರವಾಗಿ ಅನುಗ್ರಹಿಸಲಿ. ಅದು ಶ್ರೇಷ್ಠವಾದ ಮುತ್ತುಗಳನ್ನು ಒಳಗಡೆಯಲ್ಲಿ ಧರಿಸಿರುವುದು. ಇಲ್ಲಿ ಬಿದಿರಿನಲ್ಲಿ ಮುತ್ತು ಹುಟ್ಟುವುದೆಂಬುದು ಲೋಕಪ್ರಸಿದ್ಧವಾಗಿದೆ. ಹೀಗೆ ಮುತ್ತುಗಳಿಂದ ಸಮೃದ್ಧವಾಗಿರುವ ನಿನ್ನ ಮೂಗಿನಲ್ಲಿ ಎಡಪಕ್ಕದ ಹೊಳ್ಳೆಯ ಮೂಲಕ ಚಂದ್ರನಾಡಿ ರೂಪವಾದ ಉಸಿರು ಹೊರಬರುವಾಗ ಒಂದಾನೊಂದು ಮುಕ್ತ ಮಣಿಯು ಹೊರಗೆ ಬಂದು ಮೂಗಿನ ತುದಿಯಲ್ಲಿ ನಿಂತಿದೆ. ನೆನಪಿರಲಿ, ಶ್ರೀದೇವಿಯ ಮೂಗಿನ ತುದಿಯಲ್ಲಿ ಮೂಗುತಿಯಿದೆ ಎಂಬ ಭಾವ ಇಲ್ಲಿದೆ.
ಪ್ರಕೃತ್ಯಾ ರಕ್ತಾಯಾಸ್ತವ ಸುದತಿ ದಂತಚ್ಛದರುಚೆ ಪ್ರವಕ್ಷ್ಯೆ ಸಾದೃಶ್ಯಂ ಜನಯತು ಫಲಂ ವಿದ್ರುಮಲತಾ. ನ ಬಿಂಬಂ ತದ್ಬಿಂಬ ಪ್ರತಿಫಲನರಾಗ ದರುಣಿತಂ ತುಲಾಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯಾ.
ಹೇ ಸುದತಿ, ಕೆಂ ಸಹಜವಾಗಿಯೇ ಕೆಂಪಾಗಿರುವ ನಿನ್ನ ತುಟಿಗಳ ಕಾಂತಿಗೆ ಸಾದೃಶ್ಯವನ್ನು ಹೇಳುತ್ತೇನೆ. ಹವಳದ ಬಳ್ಳಿಯು ತನ್ನ ಫಲವನ್ನು ಉಂಟು ಮಾಡಿಕೊಳ್ಳಲಿ. ಅಂದರೆ ದೇವಿಯ ಕೆಂದುಟಿಗೆ ಹವಳ ಬಳ್ಳಿಯ ಕಾಂತಿ ಸರಿಯಾಗಿಲ್ಲ, ಅದ ಅದಕ್ಕೆ ಒಂದು ಫಲ ಹುಟ್ಟಿದರೆ ಅದು ಸಾರ್ಥಕವಾಗಬಹುದು. ಆಗ ದೇವಿಯ ಕೆಂದುಟಿಯ ಬಣ್ಣವನ್ನೇ ಆ ಹವಳದ ಬಳ್ಳಿಯು ಹೊಂದಬಹುದು ಎಂದು. ತೊಂಡೆಯ ಹಣ್ಣಾದರೂ ನಿನ್ನ ಅರುಣಾಧರದ ಪ್ರತಿಬಿಂಬ ಫಲನದಿಂದ ಅರುಣಿತವಾಗಿ ಒಂದು ಕಲೆಯಷ್ಟೂ ಹೋಲಿಕೆಯನ್ನು ಪಡೆಯುವುದಕ್ಕೆ ಹೇಗೆ ತಾನೇ ನಾಚಿಕೆಗೊಳ್ಳುವುದಿಲ್ಲ? ಈ ಕಾರಣದಿಂದ ದೇವಿಯ ತುಟಿಗೆ ತೊಂಡೆಯ ಹಣ್ಣೂ ಕೂಡ ಸರಿಯಾದ ಸಾದೃಶ್ಯವಲ್ಲ ಎಂದು ಶಂಕರರು ಹೇಳುತ್ತಿದ್ದಾರೆ.
ಸ್ಮಿತಜ್ಯೋತ್ಸ್ನಾಜಾಲಂ ತವ ವದನಚಂದ್ರಸ್ಯ ಪಿಬತಾಂ ಚಕೋರಾಣಾಮಾಸೀತ್ ಅತಿರಸತಯಾ ಚಂಚುಜಡಿಮಾ ಅತಸ್ತೆ ಶಿತಾಂಶೋ ಅಮೃತಲಹರೀಮಾಮ್ಲರುಚಯ ಪಿಬಂತಿ ಸ್ವಚ್ಛಂದಂ ನಿಶಿ ನಿಶಿ ಭೃಶಂ ಕಾಂಜಿಕಧಿಯ.
ಹೇ ಭಗವತಿ, ನಿನ್ನ ಮುಖಚಂದ್ರನ ಮುಗುಳ್ನಗೆಯೆಂಬ ಬೆಳದಿಂಗಳನ್ನು ಕುಡಿಯುವ ಚಕೋರ ಪಕ್ಷಿಗಳಿಗೆ ಅತಿ ಮಾಧುರ್ಯದಿಂದ ನಾಲಗೆಯು ಜಡವಾಯಿತು. ಆದುದರಿಂದ ಈ ಚಕೋರ ಪಕ್ಷಿಗಳು ಹುಳಿಯಲ್ಲಿ ಆಸೆಗೊಂಡು, ನಾಲಿಗೆ ಜಡವಾದುದರಿಂದ ಹುಳಿಯಲ್ಲಿ ಆಸೆಗೊಂಡು ಆರನಾಳ ಭ್ರಾಂತಿಯಿಂದ ಚಂದ್ರನ ಜ್ಯೋತ್ಸ್ಯಾಮೃತವನ್ನು ಜ್ಯೋತ್ಸ್ನಾಮೃತವನ್ನು ಯಥೇಷ್ಟವಾಗಿ ಪ್ರತಿ ರಾತ್ರಿಯಲ್ಲಿಯೂ ದಣಿವಾರುವಂತೆ ಪಾನ ಮಾಡುತ್ತವೆ. ಅಂದರೆ ದೇವಿಯ ಮುಖಚಂದ್ರನ ಬೆಳದಿಂಗಳನ್ನು ಕುಡಿದ ಚಕೋರಗಳಿಗೆ ಚಂದ್ರನ ಕಿರಣಗಳೂ ಕೂಡ ಹುಳಿ ಎಂದು ಅರ್ಥ. ಅಂದರೆ ನಾಲಿಗೆಯ ಅರುಚಿಯನ್ನು ಹೋಗಲಾಡಿಸಿ ಆ ಚಂದ್ರನ ಕಿರಣಗಳು ರುಚಿಯನ್ನುಂಟು ಮಾಡುವ ಸವಿರಾಮವೆಂಬ ಭ್ರಾಂತಿಯಿಂದ.
ಅವಿಶ್ರಾಂತಂ ಪತ್ಯುಃ ಗುಣಗಣಕಥಾಮ್ರೇಡನಜಪಾ ಜಪಾ ಪುಷ್ಪಚ್ಛಾಯ ತವ ಜನನಿ ಜಿಹ್ವಾ ಜಯತಿ ಸಾ ಯದಗ್ರಾಸೀನಾಯ ಸ್ಫಟಿಕದೃಶದಾ ಛಚ್ಛವಿಮಯೀ ಸರಸ್ವತ್ಯಾ ಮೂರ್ತಿಃ ಪರಿಣಮತಿ ಮಾಣಿಕ್ಯವಪುಷಾ.
ಹೇ ಜನನಿ, ಅನವರತವೂ ಸದಾಶಿವನ ತ್ರಿಪುರ ವಿಜಯಾದಿ ಗುಣ ಸಮೂಹಗಳ ಕಥೆಯನ್ನು ಜಪಿಸುತ್ತಿರುವ ಮತ್ತು ಕೆಂಪು ದಾಸವಾಳದ ಹೂವಿನ ಕಾಂತಿಯುಳ್ಳ ನಿನ್ನ ನಾಲಿಗೆಯು ಸ್ಫುರಿಸುತ್ತಿರುವುದು. ನಿನ್ನ ಜಿಹ್ವಾಗ್ರದಲ್ಲಿ ಆಸೀನಳಾಗಿರುವ ಸರಸ್ವತಿಯ ಸ್ವಚ್ಛವಾದ ಕಾಂತಿಯುಳ್ಳ ಮೂರ್ತಿಯು ನಿನ್ನ ನಾಲಿಗೆಯ ಕೆಂಪು ಬಣ್ಣದಿಂದ ಕೆಂಪಾಗಿದೆ.
ರಣೇ ಜಿತ್ವಾ ದೈತ್ಯ ಅಪಹೃತಶಿರಸ್ತ್ರೈಃ ಕವಚಿಭಿಃ ನಿವೃತ್ತೈಶ್ಚಂಡಾಂಶ ತ್ರಿಪುರಹರ ನಿರ್ಮಾಲ್ಯ ವಿಮುಖೈಃ ವಿಶಾಖೇಂದ್ರೋಪೇಂದ್ರೈಃ ಶಶಿವಿಶದಕರ್ಪೂರ ಶಕಲಾ ವಿಲೀಯಂತೆ ಮಾತಸ್ತವ ವದನ ತಾಂಬೂಲ ಕಬಲಾ.
ಯುದ್ಧದಲ್ಲಿ ರಾಕ್ಷಸರನ್ನು ಗೆದ್ದು ಕವಚಗಳೊಡನೆ ಹಿಂತಿರುಗಿದ, ನಮಸ್ಕಾರಾರ್ಥವಾಗಿ ಶಿರಸ್ತ್ರಾಣಗಳನ್ನು ತೆಗೆದಿಟ್ಟ ಮತ್ತು ಚಂಡೇಶ್ವರನ ಪಾಲಿಗೆ ಬಂದ ಶಿವನಾರ್ಮಲ್ಯವನ್ನು ಸೇವಿಸಲು ಇಷ್ಟವಿಲ್ಲದ ಷಣ್ಮುಖ ದೇವೇಂದ್ರ ಉಪೇಂದ್ರರು ಚಂದ್ರನಂತೆ ಬಿಳುಪಾದ ಕರ್ಪೂರದ ಚೂರುಗಳಿಂದ ಕೂಡಿದ ನಿನ್ನ ಬಾಯಲ್ಲಿರುವ ತಾಂಬೂಲದ ಕಣಿಕೆಗಳನ್ನು ಸೇವಿಸುತ್ತಾರೆ. ಏಕೆಂದರೆ ಹರ ನಿರ್ಮಾಲ್ಯ, ಶಿವನಿರ್ಮಾಲ್ಯ ಪರಿತ್ಯಾಜ್ಯ. ಆ ಕಾರಣದಿಂದ ಚ ತಾಯಿಗೆ, ದೇವಿಗೆ ಮಾಡಿದಂತಹ ನೈವೇದ್ಯ ಮಾಡಿದಂತಹ ತಾಂಬೂಲದ ಕಣಿಕೆಗಳನ್ನು ಷಣ್ಮುಖ ದೇವೇಂದ್ರ ಉಪೇಂದ್ರರು, ದೇವಸೇನಾಪತಿಯಾದ ಷಣ್ಮುಖ ದೇವೇಂದ್ರ ಉಪೇಂದ್ರರು ಅದನ್ನು ಸೇವಿಸುತ್ತಾರೆ ಎಂಬ ಭಾವದಲ್ಲಿ.
ವಿಪಂಚ್ಯ ಗಾಯಂತಿ ವಿವಿಧಮಪದಾನಂ ಪಶುಪತೆ ಸ್ತ್ವಯಾರಬ್ಧೇ ವಕ್ತುಂ ಚಲಿತಶಿರಸಾ ಸಾಧುವಚನೆ ತ್ವದೀಯೈರ್ಮಾಧುರ್ಯೈಃ ಅಪಲಪಿತತಂತ್ರೀ ಕಲರವಾಂ ನಿಜಾಂ ವೀಣಾಂ ವಾಣೀಂ ನಿಚುಲಯತಿ ಚೋಲೇನ ನಿಭೃತಂ.
ಹೇ ಭಗವತಿ, ಸರಸ್ವತಿಯು ಪಶುಪತಿಯ ತ್ರಿಪುರ ಜಯವೇ ಮೊದಲಾದ ಅದ್ಭುತ ಲೀಲೆಗಳನ್ನು ವೀಣೆಯಿಂದ ಹಾಡುತ್ತಿರುವಾಗ ನೀನು ತಲೆದೂಗುತ್ತಾ ಪ್ರಶಂಸಾ ಸೂಚಕವಾದ ಮಾತುಗಳನ್ನು ಹೇಳುವುದಕ್ಕೆ ಪ್ರಾರಂಭಿಸಿದರೆ ಅವಳು ತನ್ನ ಕಚ್ಚಪಿ ವೀಣೆಯನ್ನು ಗವಸಿನಿಂದ ಮುಚ್ಚಿಬಿಡುತ್ತಾಳೆ. ಏಕೆಂದರೆ ನಿನ್ನ ಮಾತಿನ ಮಾಧುರ್ಯವು ಆ ವೀಣೆಯ ತಂತ್ರಿ ಕಲರವವನ್ನೂ ಕೂಡ ಪರಿಹಾಸ ಮಾಡುತ್ತದೆ.
ಕರಾಗ್ರೇಣ ಸ್ಪೃಷ್ಟಂ ತುಹಿನಗಿರಿಣಾ ವಾತ್ಸಲತಯ ಗಿರೀಶೇನೋದಸ್ತಂ ಮುಹುರಧರಪಾನ ಕುಲತಯ ಕರಗ್ರಾಹ್ಯಂ ಶಂಭೋರ್ಮುಖಮುಕುರವೃಂತಂ ಗಿರಿಸುತೆ ಕಥಂ ಕಾರಂ ಭ್ರೂಮ ತವ ಚುಬಕಮೌಪಮ್ಯರಹಿತಂ.
ಹೇ ಗಿರಿಸುತೆ, ನಿನ್ನ ತಂದೆಯಾದ ಹಿಮವಂತನು ವಾತ್ಸಲ್ಯದಿಂದ ತನ್ನ ಕೈ ತುದಿಯಿಂದ ಹಿಡಿದ ಸದಾಶಿವನು ಪುನಃ ಪುನಃ ಅಧರಾಮೃತ ಅದರ ಪಾನವನ್ನು ಮಾಡುವ ಅಕುಲತೆಯಿಂದ ಎತ್ತಿದ ಶಂಭುವಿನ ಕೈಯಲ್ಲಿ ಹಿಡಿಯಲು ಯೋಗ್ಯವಾದ ಮುಖವೆಂಬ ಕನ್ನಡಿಗೆ ಹಿಡಿಯಂತಿರುವ ಅನುಪಮವಾದ ನಿನ್ನ ಗಲ್ಲವನ್ನು ನಾನು ಹೇಗೆ ಬಣ್ಣಿಸಲಿ, ಹೇಗೆ ಬಣ್ಣಿಸುವೆ?
ಭುಜಾಶ್ಲೇಷಾ ನಿತ್ಯಂ ಪುರದಮಯಿತುಂ ಕಂಟಕವತಿ ತವ ಗ್ರೀವಾ ಧತ್ತೆ ಮುಖಕಮಲನಾಲ ಶ್ರಿಯಮಿಯಂ ಸ್ವತಃ ಶ್ವೇತಕಾಲಗರು ಬಹುಲಜಂಬಾಲಮಲಿನ ಮೃಣಾಲೀಲಾಲಿತ್ಯಂ ವಹತಿ ಯದಧೋಹಾರಲತಿಕಾ.
ನಿನ್ನ ಕಂಠವು ತ್ರಿಪುರಾಂತಕನಾದ ಶಿವನ ಆಲಿಂಗನದಿಂದ ಯಾವಾಗಲೂ ರೋಮಾಂಚಿತವಾಗಿ ನಿನ್ನ ಮುಖ ಕಮಲಕ್ಕೆ ನಾಳಶ್ರೀಯಂತೆ ಇರುವುದು. ಏಕೆಂದರೆ ಸ್ವತಃ ಶ್ವೇತವಾದ ನಿನ್ನ ಮುತ್ತಿನ ಹಾರವು ಕೃಷ್ಣಾಗುರು ಗಂಧವೆಂಬ ಕೆಸರಿನಿಂದ ಮಲಿನವಾಗಿ ತಾವರೆ ಬಳ್ಳಿಯ ಸೊಬಗನ್ನು ಧರಿಸಿರುವುದು.
ಗಲೇ ರೇಖಾಸ್ತಿಸ್ರೋ ಗತಿಗಮಕಗೀತೈಕನಿಪುಣೆ ವಿವಾಹವ್ಯಾನದ್ಧ ಪ್ರಗುಣಗುಣಸಂಖ್ಯಾ ಪ್ರತಿಭುವಾ ವಿರಾಜಂತೆ ನಾನಾವಿಧ ಮಧುರರಾಗಾಕರಭುವಾಂ ತ್ರಯಾಣಾಂ ಗ್ರಾಮಾಣಾಂ ಸ್ಥಿತಿನಿಯಮಸೀಮಾನ ಇವ ತೇ.
ಸಂಗೀತ ಗತಿ ಗಮಕಗಳಿಂದ ಗೀತಗಳನ್ನು ಹಾಡುವುದರಲ್ಲಿ ನಿಪುಣಳಾದವಳೇ, ನಿನ್ನ ಕುತ್ತಿಗೆಯಲ್ಲಿರುವ ಮೂರು ಭಾಗ್ಯರೇಖೆಗಳು ವಿವಾಹ ಕಾಲದಲ್ಲಿ ಶಿವನಿಂದ ಕಟ್ಟಲ್ಪಟ್ಟ ಅನೇಕ ಎಳೆಗಳುಳ್ಳ ಮಂಗಳ ಸೂತ್ರದಂತೆ ತೋರುತ್ತಾ ನಾನಾ ವಿಧವಾದ ಮಧುರ ರಾಗಗಳಿಗೆ ಆಶ್ರಯಭೂತವಾದ ಷಡ್ಜ, ಮಧ್ಯಮ, ಗಾಂಧಾರ ಎಂಬ ಮೂರು ಗ್ರಾಮಗಳು ಒಂದರಲ್ಲೊಂದು ಸೇರದ ನಿಯಮ ಸೀಮೆಯಂತೆ ವಿರಾಜಿಸುತ್ತಿವೆ.
ಮೃಣಾಲೀ ಮೃದ್ವೀನಾಂ ತವ ಭುಜಲತಾನಾಂ ಚತಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜಭವ ಸ್ತೌತಿ ವದನೈ ನಖೇಭ್ಯಃ ಸಂತ್ರಸ್ಯನ್ ಪ್ರಥಮಮಥನಾದನ್ಧಕರಿಪೋ ಚತುರ್ಣಾಂ ಶೀರ್ಷಾಣಾಂ ಸಮಮಭಯಹಸ್ತಾರ್ಪಣಧಿಯಾ.
ಹೇ ಭಗವತಿ, ಬ್ರಹ್ಮನು ತನ್ನ ಮೊದಲನೆಯ ತಲೆಯನ್ನು ಕತ್ತರಿಸಿದ ಅಂಧಕ ರಿಪುವಾದ ಶಿವನ ಉಗುರುಗಳಿಗೆ ಹೆದರಿ ಒಂದೇ ಕಾಲದಲ್ಲಿಯೇ ಉಳಿದ ನಾಲ್ಕು ತಲೆಗಳಿಗೂ ಅಭಯವನ್ನು ಪಡೆಯಬೇಕು ಎಂಬ ಬುದ್ಧಿಯಿಂದ ತನ್ನ ನಾಲ್ಕೂ ಬಾಯಿಗಳಿಂದಲೂ ತಾವರೆಯ ದಂಟಿನಂತೆ ಮೃದುವಾದ ನಿನ್ನ ನಾಲ್ಕು ಭುಜಲತೆಗಳ, ಅಂದರೆ ನಾಲ್ಕು ತೋಳುಗಳ ಸೌಂದರ್ಯವನ್ನು ಹೊಗಳುತ್ತಾನೆ. ಈ ರೀತಿಯಾಗಿ ಶಿವನಿಂದ ತನ್ನ ಒಂದು ತಲೆಯನ್ನೇ ಕಳೆದುಕೊಂಡ ಬ್ರಹ್ಮನ ಹೊರತು ಮತ್ತಾರಿಗೂ ದೇವಿಯ ಭುಜಲತೆಯನ್ನು ವರ್ಣಿಸಲು ಅಧಿಕಾರವಿಲ್ಲವೆಂಬ ಭಾವದಲ್ಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.